ನಾವು ನೋಡ್ತಾ ಇಲ್ವೇ, ಮೂವತ್ತು ವರ್ಷಗಳಿಂದ ಹಾಡ್ಕೊಂಡು ಬರ್ತಾ ಇದ್ದೇನೆ. ಎಷ್ಟು ಜನ ಜ್ಞಾನಿಗಳು ನಿರ್ಮಾಣವಾಗಿದ್ದಾರೆ, ಎಷ್ಟು ಜನ ಭಕ್ತರು ನಿರ್ಮಾಣವಾಗಿದ್ದಾರೆ. ಎಲ್ಲ ಕರ್ಕರೆ ಭಕ್ತರೇ ಹೊರತು ಒಂದು ಶಾಂತ ಗಂಭೀರ ನಯ ವಿನಯ ಇಂಥ ದೈವೀ ಗುಣಗಳಿಂದ ಒಳಗೊಂಡಂತಹ ಭಕ್ತರ ನಿರ್ಮಾಣ ಎಷ್ಟಾಗಿದೆ ತೋರಿಸಿಕೊಡಿ. ಯಾತಕ್ಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಸರಿಯಾದ ರೀತಿಯಲ್ಲಿ ಭಜನೆ ಮಾಡದೆ ಹೋದ್ರೆ, ಸರಿಯಾದ ರೀತಿಯಲ್ಲಿ ನಾಮ ಸಂಕೀರ್ತನೆ ಮಾಡದೆ ಹೋದ್ರೆ ಅದರಿಂದ ಯಾವ ಸತ್ಪರಿಣಾಮ ಉಂಟಾಗಬೇಕು ಅದಾಗೋದಿಲ್ಲ. ಏನೋ ಬೇಕಾದಷ್ಟು ಭಜನೆ ಮಾಡೋದು ಆಶ್ರಮಕ್ಕೆ ಹೋಗಿ ಇಲ್ಲಿ ಬಂದು ನೀನು ಮೂರ್ಖನಾಗಿ ಮಾತಾಡ್ತಾ ಇದೆಯಲ್ಲ ಅಂತ ಅಲ್ಲಿ ಹೋಗಿ ಅನಿಸ್ಕೊಳ್ಳೋದು. ಯಾಕೆ ಅನಿಸ್ಕೊಳ್ತಾ ಇದ್ದಾನೆ ಅವನು? ಪರಿವರ್ತನೆ ಆಗ್ತಾ ಇಲ್ಲ. ಪರಿವರ್ತನೆ ಆಗೋದಕ್ಕೆ ಬೇಕಾದಂತ ವ್ಯವಸ್ಥೆ ಅಲ್ಲಿಲ್ಲ. ತಬಲ ಹೊಡೆಯೋರಿಗೆ ಎಷ್ಟು ಕಷ್ಟ ಆಗುತ್ತೆ, ಎಷ್ಟೋ ತಬಲ ಹೊಡೆಯೋದು ಬಿಟ್ಟು ಹೊಟ್ಟೋಗ್ಬಿಟ್ಟು. ತಾಳ ಹೊಡೆಯೋರಿಗೆ ಎಷ್ಟು ಕಷ್ಟ ಆಗುತ್ತೆ. ಮಕ್ಕಳು ಅಲ್ಲಿ ಕಾಲೇ ಹಾಕೋದಕ್ಕೆ ಇಷ್ಟಪಡಲ್ಲ. ಯಾಕೆಂತಂದ್ರೆ ನಮ್ಮ ಹತ್ರ ಅವ್ರು ಬೈಸ್ಕೊಳ್ಬೇಕು, ಏ ಸರಿಯಾಗಿ ತಾಳ ಹೊಡಿಲಿಲ್ಲ ಅಂತ. ತಾಳ ಅವನು ಸರಿಯಾಗಿ ಹೊಡೆದೇ ಇರೋದೇ ಇಲ್ಲ, ಅವನು ಹೊಡೆದಿರ್ತಾನೆ, ಆದ್ರೆ ಅದಕ್ಕನುಸಾರವಾಗಿ ಹಾಡುವವರು ಇರೋದಿಲ್ಲ. ಅದಕ್ಕೋಸ್ಕರ ಯಾರ್ಯಾರು ಭಗವನ್ ನಾಮ ಸಂಕೀರ್ತನೆ ಮಾಡ್ಬೇಕು ಅಂತ ಇಷ್ಟಪಡ್ತಾರೋ ಅವರು ಆ ಹಾಡನ್ನ ಅಭ್ಯಾಸ ಮಾಡ್ಬೇಕು. ಆ ಹಾಡನ್ನ ಹಾಡ್ತಾ ಸಂಕೀರ್ತನೆಯಲ್ಲಿ ಮಗ್ನರಾಗ್ಬೇಕಾದ್ರೆ ಸಪ್ತ ತಾಳಗಳು, ಏಕತಾಳ, ತ್ರಿತಾಳ, ಜಂಪೆ ತಾಳ, ಆಮೇಲೆ ತೇವರ ಇತ್ಯಾದಿ ಕೆಲವು ತಾಳುಗಳೆಲ್ಲ ಇವೆ. ಆ ತಾಳುಗಳನ್ನ ಸಮೇತವಾದಂತಹ ಸಂಗೀತ ಶಿಕ್ಷಣ ಆಗ್ಬೇಕು. ಸರಿಗಮ ಪದನಿಸ ಅಭ್ಯಾಸ ಆಗ್ಬೇಕು. ಸ ಸ ರಿ ರಿ ಗ ಗ ರಿ ರಿ ಸ ಸ ರಿ ರಿ ಗ ಗ ಮ ಮ ಈ ತರದ ಅಭ್ಯಾಸ ಮಾಡ್ತಾ ಇರ್ಬೇಕು. ಈ ಸಂಸ್ಕೃತ ಕಲಿಯುವವರು ಅಮರಕೋಶವನ್ನ ಗಟ್ಟು ಮಾಡೋದಿಲ್ವೇ? ಅದೇ ರೀತಿಯಲ್ಲಿ ಸರಿಗಮ ಪದನಿಸಗಳನ್ನ ಅಭ್ಯಾಸ ಮಾಡ್ಬೇಕು. ಇದು ದೊಡ್ಡ ಒಬ್ಬ ಸಂಗೀತ ವಿದ್ವಾಂಸನಾಗುವಷ್ಟರ ಮಟ್ಟಿನ ಶಿಕ್ಷಣ ಬೇಕು ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ಸರಿಯಾದ ಲಯ, ಸರಿಯಾದ ಶ್ರುತಿ ಇದನ್ನ ಹಿಡಿದು ಹಾಡ ಹಾಡುವುದಕ್ಕೆ ಬೇಕಾದಷ್ಟು ಪರಿಜ್ಞಾನ ಬೇಕೇ ಬೇಕಾ. ಸ್ವಾಮಿ ವಿವೇಕಾನಂದರು ಇದರ ಕುರಿತಾಗಿ ಸ್ಪಷ್ಟವಾಗಿ ತಮ್ಮ ಧೋರಣೆಯನ್ನ ಮುಂದಿಟ್ಟಿದ್ದಾರೆ. ಏನು ಅಂತ ಹೇಳಿದ್ರೆ, ಸರಿಯಾಗಿ ಕಲಿತುಕೊಳ್ಳದೇನೆ ಹಾಡೋದಕ್ಕೆ ಹೋಗ್ಲೇಬಾರ್ದು ಅಂತ. ಹಾಡ್ಬೋದು, ಆದ್ರೆ ಇನ್ನೊಬ್ರಿಗೆ ಕೇಳುವ ಹಾಗೆ ಅದನ್ನ ಹಾಡದೇ ಇದ್ರೆ ಆಯ್ತು ಅಷ್ಟೇನೆ. ಇವತ್ತು ನಾನು ಇಲ್ಲಿ ಇವ್ರನ್ನೆಲ್ಲ ಕುಳ್ಳಿರಿಸ್ಕೊಂಡಿದ್ದೇನೆ. ಸ್ವಲ್ಪ ಮಟ್ಟಿಗಾದ್ರೂ ಲಯಬದ್ಧವಾಗಿ ಶ್ರುತಿಬದ್ಧವಾಗಿ ಹಾಡೋದಕ್ಕೆ ಇವರಿಂದ ಸಾಧ್ಯವಾಗುತ್ತೆ ಅಂತನ್ನುವ ನಿರೀಕ್ಷಣೆಯಿಂದ ಇವ್ರನ್ನ ಕುಳ್ಳಿರಿಸ್ಕೊಂಡಿದ್ದೇನೆ ಇವತ್ತು. ಯಾಕೆಂತಂದ್ರೆ ಇವರ ಸರಿಯಾಗಿ ಹಾಡುವವರು ಅಂತ ನಾನು ಹೇಳ್ಬಿಟ್ರೆ, ಆಮೇಲೆ ಅವು ಮಧ್ಯೆ ಏನಾದ್ರು ಹೆಚ್ಚು ಕಡಿಮೆ ಮಾಡಿಬಿಟ್ರೆ ನೀವು ನನ್ನನ್ನ ಪ್ರಶ್ನಿಸಬಹುದಲ್ಲ. ಅದಕ್ಕೋಸ್ಕರ ಸ್ವಲ್ಪ ಎಚ್ಚರವಾಗಿ ನಾನು ಮಾತನಾಡ್ತಾ ಇದ್ದೇನೆ. ಯಾತಕ್ಕೆ ಅಂತ ಹೇಳಿದ್ರೆ, ಯಾವ ವೇಗದಲ್ಲಿ ಹಾಡಬೇಕೋ ಆ ವೇಗದಲ್ಲಿ ಹಾಡೋದಕ್ಕೆ ತಾಳದಲ್ಲಿ ಮನಸ್ಸು ನಿಂತು ಬಿಡಬೇಕು. ಮತ್ತು ಮನಸ್ಸು ತಾಳದಲ್ಲಿ ನಿಂತರೆ ಸಾಲದು, ನಾಲ್ಗೆ ಇದೆಯಲ್ಲ ನಾಲ್ಗೆ, ಅದು ಸರಿಯಾಗಿ ತಿರುಗಬೇಕು. ನಾಲ್ಗೆ ತಿರುಗೋದಿಲ್ಲ, ಅದು ಹಾಡಿ ಹಾಡಿಯೇ ಆಗ್ಬೇಕಾಗಿದೆ. ಈಗ ಇವತ್ತು ನಾಮ ಸಂಕೀರ್ತನೆಯ ಮಹತ್ವ ಏನು ಅಂತ ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾಗಿ, ತುಂಬಾ ವಿವರವಾಗಿ ಏನೂ ಅಲ್ಲ, ಯಾಕೆಂದ್ರೆ ಹಾಡಿಯೇ ತೋರಿಸ್ಬೇಕು ಅಂತ ಹೇಳ್ತಕ್ಕಂಥ ದೃಷ್ಟಿಯಿಂದ ಸಂಕ್ಷಿಪ್ತವಾಗಿ ಈ ಮಾತುಗಳನ್ನ ಹೇಳಿ, ಈಗ ನಾನು ಈ ನಾಮ ಸಂಕೀರ್ತನೆಯ ಒಂದು ವಿಧಾನವನ್ನ ನಿಮ್ಮ ಮುಂದೆ ಹೇಳೋದಕ್ಕೆ ಪ್ರಯತ್ನ ಪಡ್ತೇನೆ. ಮೊದಲನೇದಾಗಿ ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಇದನ್ನು ಹಾಡಿಸಿದ್ದೇನೆ. ಗುರುವಿನ ಅನುಗ್ರಹವಿಲ್ಲದೆ ಯಾವುದೂ ಸಿದ್ಧಿಯಾಗುವುದೇ ಇಲ್ಲ. ಸಿದ್ದಿ ಅಂತ ಯಾವುದು ಬೇಕೋ ಅದಕ್ಕೆ ಗುರುವಿನ ಸ್ಯಾಂಕ್ಷನ್ ಬೇಕೇ ಬೇಕು. ಗುರುವಿನ ಸ್ಯಾಂಕ್ಷನ್ ಬೇಕೇ ಬೇಕಾಯ್ತು ಅಂತಂದ್ರೆ, ಗುರುವಿನ ಅನುಮತಿ ಅನುಗ್ರಹ ಬೇಕೇ ಬೇಕಾಯ್ತು ಅಂತಂದ್ರೆ ಅವನನ್ನು ಒಲಿಸ್ಕೊಳ್ಬೇಕು. ಅವನನ್ನು ಒಲಿಸ್ಕೊಳ್ಳೋದಕ್ಕೆ ನಮಸ್ಕಾರ ಒಂದೇ ದಾರಿ. ಹೃತ್ಪೂರ್ವಕವಾದಂತಹ ನಮಸ್ಕಾರದ ಮೂಲಕ ಅವನನ್ನ ಸ್ತುತಿಸಿ, ಈಗ ಯಾವ ದೇವಿಯ ಮೇಲೆ ಅಥವಾ ಯಾವ ದೇವನ ಮೇಲೆ ನಾಮ ಸಂಕೀರ್ತನೆ ಮಾಡಬೇಕು ಅಂತ ಇನ್ನೊಂದು ಬಹಳ ಮುಖ್ಯವಾದಂಥ ವಿಚಾರ ಹೇಳ್ತಾ ಇದ್ದೇನೆ ಇವತ್ತು. ಒಂದು ಗಂಟೆ ಎರಡು ಗಂಟೆ ಕಾಲ ಒಮ್ಮೆ ದೇವಿಯ ಹಾಡು, ಇನ್ನೊಮ್ಮೆ ದೇವರ ಹಾಡು, ಒಮ್ಮೆ ರಾಮನ ಹಾಡು, ಒಮ್ಮೆ ಕೃಷ್ಣನ ಹಾಡು, ಅಥವಾ ಒಮ್ಮೆ ಕೃಷ್ಣನ ಸಂಕೀರ್ತನೆ, ಇನ್ನೊಮ್ಮೆ ರಾಮನ ಸಂಕೀರ್ತನೆ, ಹೀಗೆ ಮಾಡಿದ್ರೆ ಆಗೋದಿಲ್ಲ. ಒಬ್ಬ ದೇವ ಅಥವಾ ಒಬ್ಬ ದೇವಿ, ಅವಳನ್ನು ಹಿಡ್ಕೊಳ್ಬೇಕು ಅಥವಾ ಅವನನ್ನು ಹಿಡ್ಕೊಳ್ಬೇಕು, ಅವನನ್ನು ಭಾವಿಸಬೇಕಾಗಿದೆ ಅಥವಾ ಆ ದೇವಿಯನ್ನು ಭಾವಿಸಬೇಕಾಗಿದೆ. ಯಾಕೆಂತ ಹೇಳಿದ್ರೆ ಮನಸ್ಸು ಏಕಕಾಲದಲ್ಲಿ ಎರಡೆರಡನ್ನ ಮೂರು ಮೂರನ್ನ ಗ್ರಹಿಸಲಾರದು. ಒಂದೇ ತತ್ವವನ್ನ ಅದು ಗ್ರಹಿಸಬಹುದು. ಶ್ರೀರಾಮಕೃಷ್ಣ ಹೇಳ್ತಾರೆ, ಯಾವುದಾದ್ರೂ ಒಂದು ಭಾವವನ್ನು ಆಶ್ರಯಿಸ್ಕೋ. ದೇವಿ ಅಂತ ತಿಳಿತೀಯೋ ಹಾಗಾದ್ರೆ ದೇವಿಯೇ, ದೇವ ಅಂತ ತಿಳಿತೀಯೋ ಹಾಗೆ ದೇವನೇ. ಅಷ್ಟೇ ಅಲ್ಲ, ಆ ದೇವಿಯನ್ನ ಅಮ್ಮ ಅಂತ ತಿಳಿತೀಯೋ ಸರಿ, ಅಥವಾ ಆ ದೇವನನ್ನ ತಂದೆ ಅಂತ ತಿಳಿತೀಯೋ, ಅಥವಾ ಸಖ ಅಂತ ತಿಳಿತೀಯೋ, ಅಥವಾ ಅವನು ಪ್ರಭು ನೀನು ದಾಸ ಅಂತ ತಿಳಿತೀಯೋ, ಈ ಒಂದು ಭಾವವನ್ನು ಆಶ್ರಯಿಸಿಕೊಳ್ಬೇಕು. ಆ ಭಾವವನ್ನೇ ಬಲಪಡಿಸಿಕೊಳ್ಬೇಕು. ಆ ಭಾವವನ್ನು ಬಲಪಡಿಸಿಕೊಂಡಾಗ ಭಾವ ಸಮಾಧಿ.
ಏಕಭಾವ. ಆ ಏಕಭಾವದಲ್ಲಿ ಭಾವಸಮಾಧಿ ಉಂಟಾಗುತ್ತೆ. ಆದ್ರಿಂದ ಇವತ್ತು ನಾವು ಪ್ರಪ್ರಥಮವಾಗಿ ಈ ಸಂಕೀರ್ತನೆಯ ಒಂದು ಮಹತ್ವವನ್ನ ಆ, ಕಂಡುಕೊಳ್ತಾ ಇದ್ದೇವೆ. ಆದ್ರಿಂದ ನಾವು ಮೊಟ್ಟ ಮೊದಲನೇದಾಗಿ ಆ ದೇವಿ ಜನನಿ ಜಗಜ್ಜನನಿ ಈ ಒಂದು ಭಾವ ಪರಬ್ರಹ್ಮ ವಸ್ತು ಜಗಜ್ಜನನಿಯಾಗಿಯೂ ಕೂಡ ವ್ಯಕ್ತವಾಗಬಲ್ಲದು, ಹಾಗೆಯೇ ದೇವನಾಗಿಯೂ ಕೂಡ ವ್ಯಕ್ತವಾಗಬಹುದು. ಬೇಜಾರು ಪಡೋದಿಲ್ಲ ಅವನು, ದೇವರು ದೇವ ಅನ್ನುವವನು ಬೇಜಾರು ಪಡೋದಿಲ್ಲ. ದೇವಿಯನ್ನು ಸ್ತುತಿಸಿದ್ಯಾ, ಹಾಗಾದ್ರೆ ನಾನು ನಿನ್ ಕೈ ಬಿಟ್ಟಿದ್ದೀನಿ, ಅವನ ಕೈ ಬಿಟ್ಟರು ಕೂಡ ನಮ್ಗೇನ್ ತೊಂದರೆ ಇಲ್ಲ. ದೇವಿ ಇದ್ದಾಳಲ್ಲ, ಅವಳು ಹೇಳ್ತಾಳೆ, ಹ ನೀನೇನ್ ಹೆದರ್ಬೇಡ, ಅವನೇ ನಾನು, ಅವನು ಕೂಡ ನಾನು ಹೇಳ್ದಾಗೆ ಕೇಳ್ಬೇಕಾಗಿದೆ, ಆದ್ರಿಂದ ನೀನೇನು ಯೋಚನೆ ಮಾಡ್ಬೇಡ ಅಂತ ಧೈರ್ಯ ಕೊಡ್ತಾಳೆ. ಯಾಕಂತಂದ್ರೆ ಅಸಲು ಸಮಾಚಾರ ಏನು ಅಂತ ಹೇಳಿದ್ರೆ ಅವರಿಬ್ರು ಒಂದೇ. ದೇವಿ ಅಂತ ಕರೆದಾಗ ಸ್ತ್ರೀಲಿಂಗ, ದೇವ ಅಂತ ಕರೆದಾಗ ಪುಲ್ಲಿಂಗ. ಕೊನೆ ನೋಡಿದ್ರೆ ಈ ಎರಡು ಲಿಂಗಗಳು ಕೂಡ ಅಲ್ಲಿ ಇಲ್ಲ, ಅಲ್ಲಿ ತತ್ವ ಮಾತ್ರವೇ ಇದೆ. ಆ ತತ್ವವೇ ಪರಬ್ರಹ್ಮ ತತ್ವ ಅಂತನ್ನುವ ಇದು ಇದನ್ನು ಕೂಡ ನಾವು ತಿಳ್ಕೊಳ್ಬೇಕು. ಎಷ್ಟೋ ಜನ ಗೊಂದಲಕ್ಕೆ ಗುರಿ ಆಗ್ಬಿಡ್ತಾರೆ. ಅಯ್ಯೋ, ನಾನು ದೇವಿಯನ್ನು ಹಿಡಿದು ಆರಾಧಿಸಿ ಶುರು ಮಾಡ್ಬಿಟ್ಟೆ, ದೇವ ಆಗಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು, ಅವನಿಗೆ ಧೈರ್ಯ ಜಾಸ್ತಿ, ಇವಳು ದೇವಿ ಅಬಲೆ, ನಮ್ಮ ಹಾಗೆ ಅಬಲೆ ಅಂತ ಈ ಬಗ್ಗೆ ಏನೇನೋ ಒಂದು ಕಲ್ಪನೆಯಿಂದಾಗಿ ಆ ಅವರೊಳಗೆ ಒಂದು ಬಗ್ಗೆ ಸಂಶಯ ಉತ್ಪನ್ನವಾಗಿ ಸಂಶಯಾತ್ಮ ವಿನಶ್ಯತಿ ಆಗ್ಬಿಡ್ತಾರೆ. ಆದ್ರಿಂದ ಯಾವುದೇ ಬಗೆಯ ಸಂಶಯಕ್ಕೂ ಕೂಡ ಅವಕಾಶ ಕೊಡದೆ ದೇವಿಯನ್ನ ಆರಾಧಿಸಿದ್ರು ಕೂಡ ಆ ದೇವನೇ ಅದನ್ನು ಸ್ವೀಕರಿಸ್ತಾನೆ. ಎಲ್ಲ ದೇವದೇವಿಯರು ಕೂಡ ಈ ದೇವಿಯ ಮೂಲಕ ತೃಪ್ತರಾಗುತ್ತಾಳೆ.